ANMR ನ್ಯೂಸ್ಗೆ ಸ್ವಾಗತ. ಲಕ್ಷಾಂತರ ರೂ ಬೆಲೆ ಬಾಳುವ ಶ್ರೀಗಂಧ ಮರಗಳು ಕಳ್ಳತನ, ಶ್ರೀಗಂಧ ಬೆಳೆಗಾರರಿಂದ ಗ್ರಾಮಾಂತರ ಠಾಣೆ ಮುಂದೆ ಧರಣಿ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಸಿಂಗಸಂದ್ರ ಗ್ರಾಮದ ಜಮೀನಿನಲ್ಲಿ ಬೆಳೆಸಿರುವ ಶ್ರೀಗಂಧ ಮರಗಳ ತೋಟಕ್ಕೆ ನುಗ್ಗಿರುವ ಕಳ್ಳರು ಲಕ್ಷಾಂತರ ರೂ ಬೆಲೆ ಬಾಳುವ ಶ್ರೀಗಂಧ ಮರಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ರೈತ ಸುಮಾರು 65 ವರ್ಷದ ವೆಂಕಟರಾಮರೆಡ್ಡಿ ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳೆದ ಜನವರಿ ತಿಂಗಳಲ್ಲಿ ತಾಲೂಕಿನ ಬಟ್ಲಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಲಕ್ಷಾಂತರ ರುಗಳ ಶ್ರೀಗಂಧ ಮರಗಳು ಕಳ್ಳತನವಾಗಿ ಒಟ್ಟು 4 ಪ್ರಕರಣಗಳು ದಾಖಲಾಗಿರುವ ಬೆನ್ನಲ್ಲೇ ಮತ್ತೊಂದು ಠಾಣಾ ವ್ಯಾಪ್ತಿಯಲ್ಲಿ ಶ್ರೀಗಂಧ ಮರಗಳು ಕಳ್ಳತನ ನಡೆದಿರುವುದು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ವೆಂಕಟರಾಮರೆಡ್ಡಿಯವರ ಹೆಸರಿನಲ್ಲಿ ಮರಿಮಾಕಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 47/3ರಲ್ಲಿ 37 ಕುಂಟೆ ಜಮೀನಿನಲ್ಲಿ ಕಳೆದ 9 ವರ್ಷಗಳ ಹಿಂದೆ ಅರಣ್ಯ ಇಲಾಖೆಯಿಂದ ಅನುಮತಿಯನ್ನು ಪಡೆದು ಅರಣ್ಯ ಇಲಾಖೆಯಿಂದಲೇ ನೀಡಿದ ಸುಮಾರು 170 ಶ್ರೀಗಂಧ ಸಸಿಗಳನ್ನು ಪಡೆದು ಮರಗಳನ್ನು ಬೆಳೆಸಿದ್ದಾರೆ. ಕಳೆದೆರಡು ದಿನಗಳ ಹಿಂದೆ ಅಂದರೆ ಫೆಬ್ರವರಿ 23 ಮತ್ತು 24ರಂದು ರಾತ್ರಿ ಒಟ್ಟು 170 ಶ್ರೀಗಂಧ ಮರಗಳ ಪೈಕಿ 6 ಮರಗಳು ಅರ್ಧಕ್ಕೆ ಗರಗಸದಿಂದ ಕಟಾವು ಮಾಡಿದರೆ ಉಳಿದ 3 ಮರಗಳನ್ನು ಸಂಪೂರ್ಣವಾಗಿ ಕತ್ತರಿಸಿ ಪೂರ್ತಿ ಮರಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆಂದು ದೂರಿನಲ್ಲಿ ವಿವರಿಸಿದ್ದಾರೆ. ಅವರುಗಳು ಸಲ್ಲಿಸಲಿರುವ ದೂರಿನಲ್ಲಿ ಕಳ್ಳತನವಾದ ಮರಗಳ ಸುತ್ತಳತೆ ಸುಮಾರು 1 ಅಡಿಯಿಂದ 1.5 ಅಡಿಯಷ್ಟು ದಪ್ಪ ಇದ್ದು ಸುಮಾರು 6ರಿಂದ 10 ಅಡಿಗಳಷ್ಟು ಉದ್ದ ಇರುವ ಮರಗಳನ್ನು ಕಳ್ಳತನ ಮಾಡಿದ್ದು, ಕಳ್ಳತನವಾಗಿರುವ ಶ್ರೀಗಂಧದ ಮರಗಳ ನಿಖರವಾದ ಬೆಲೆಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ತಿಳಿಯಬೇಕಾಗಿರುತ್ತೆ ಎಂದು ನೀಡಿದ ದೂರಿನ ಮೇಲೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಶ್ರೀಗಂಧ ಬೆಳೆಗಾರರಿಂದ ಧರಣಿ. ತಾಲೂಕಿನಲ್ಲಿ ಪದೇ ಪದೇ ಶ್ರೀಗಂಧ ಮರಗಳ ಕಳ್ಳತನ ನಡೆಯುತ್ತಿರುವುದನ್ನು ಖಂಡಿಸಿ ಹಾಗೂ ಪೊಲೀಸರು ಪ್ರಕರಣ ದಾಖಲಿಸಲು ಮೀನಾಮೇಷದ ಜೊತೆಗೆ 3 ಕಡೆ ಕಳ್ಳತನವಾದರೆ 3 ಪ್ರಕರಣಗಳು ಸೇರಿಸಿ ಒಂದೇ ಪ್ರಕರಣ ದಾಖಲು ಮಾಡುತ್ತಿದ್ದಾರೆ ಎಂದು ಶ್ರೀಗಂಧ ಬೆಳೆಗಾರರ ಸಂಘದ ರಾಜ್ಯ ಸದಸ್ಯ ಶ್ರೀನಿವಾಸ ರೆಡ್ಡಿ ನೇತೃತ್ವದಲ್ಲಿ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಮುಂದೆ ಇಂದು ಸಂಜೆ ಧರಣಿ ನಡೆಸಿದರು. ಧರಣಿ ನಿರತರೊಂದಿಗೆ ಮಾತನಾಡಿದ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು, ಒಂದೇ ಸರ್ವೆ ನಂಬರ್ನಲ್ಲಿ ಕಳ್ಳತನವಾಗಿರುವುದರಿಂದ ಒಂದೇ ಪ್ರಕರಣ ದಾಖಲು ಮಾಡಿರುವ ಬಗ್ಗೆ ಸಮಜಾಯಿಷಿ ನೀಡಿದಾಗ ಪ್ರತಿಭಟನಾಕಾರರು ಸರ್ವೆ ನಂಬರ್ ಒಂದೇ ಆದರೂ ಇತರರಿಗೆ ಸಬ್ ನಂಬರ್ಗಳಾಗಿ ಬೇರೆ ಬೇರೆಯವರ ಹೆಸರುಗಳು ಇರುವುದರಿಂದ 3 ಪ್ರಕರಣಗಳು ದಾಖಲು ಮಾಡುವಂತೆ ಪಟ್ಟು ಹಿಡಿದಾಗ ಈ ಬಗ್ಗೆ ಸರ್ಕಾರಿ ವಕೀಲರೊಂದಿಗೆ ಚರ್ಚೆ ನಡೆಸಿದ ನಂತರ ಕ್ರಮ ಕೈಗೊಳ್ಳುವುದಾಗಿ ಪ್ರಕರಣ ದಾಖಲು ಮಾಡುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಅಂತ್ಯಗೊಳಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಂಧ ಬೆಳೆಗಾರರ ಸಂಘದ ರಾಜ್ಯ ಸದಸ್ಯ ಶ್ರೀನಿವಾಸ ರೆಡ್ಡಿ, ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ನಾಲ್ಕು ತೋಟಗಳಲ್ಲಿ ಲಕ್ಷಾಂತರ ರೂ ಬೆಲೆ ಬಾಳುವ ಶ್ರೀಗಂಧ ಮರಗಳು ಕಳ್ಳತನವಾಗಿದೆ. ಇದೀಗ ಸಿಂಗಸಂದ್ರದಲ್ಲಿ ಮೂರು ತೋಟಗಳಲ್ಲಿ ಕಳ್ಳತನವಾಗಿದೆ. ಪೊಲೀಸರು ಶ್ರೀಗಂಧ ಕಳ್ಳರನ್ನು ಪತ್ತೆ ಹಚ್ಚುವಲ್ಲಿ ವಿಫಲರಾಗಿದ್ದಾರೆ ಎಂದು ದೂರಿದ ಅವರು, ಈ ಬಗ್ಗೆ ಜಿಲ್ಲಾ ರಕ್ಷಣಾ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲು ಮುಂದಾಗಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಶ್ರೀಗಂಧ ಬೆಳೆಗಾರರ ಸಂಘದ ಅಧ್ಯಕ್ಷ ಟಿ.ಎಂ. ವೆಂಕಟೇಶ್ ಗೌಡ, ನಿರ್ದೇಶಕರಾದ ಟಿ. ರಮೇಶ್, ರಾಜ್ಯ ಖಜಾಂಚಿ ಚಂದ್ರಶೇಖರ್ ರೆಡ್ಡಿ ಸೇರಿದಂತೆ ತಾಲೂಕಿನ ಶ್ರೀಗಂಧ ಬೆಳೆಗಾರರು ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮೂರ್ನಾಲ್ಕು ಸಲ ಹೇಳಿದ್ರೆ ನಾನು ಒಪ್ಕೊಳ್ತೀನಿ. ಇದೇ ಫಸ್ಟ್ ನಿಮ್ಮನ್ನೆಲ್ಲ ನಾನು ನೋಡ್ತಾ ಇರೋದು. ನಾನು ಶ್ರೀಗಂಧ ಕಳ್ತನ ಆಗಿದೆ ಅಂತ ಮರ ನಮಗೆ ಅರಿವು ಬಂದಿದ್ದು ನಿನ್ನೆ ದಿನನೇ. ಕೂಡಲೇ ಅವ್ರ ಹೊಲಕ್ಕೆ ಹೋಗಿದ್ದೆ, ಮತ್ತೆ ಇನ್ನೊಬ್ರು ಯಾರು ಅವ್ರ ತೋಟಕ್ಕೆ ಹೋಗಿದ್ದಾರೆ. ಅವ್ರ ತೋಟಕ್ಕೆ ಹೋಗಿದ್ದೆ, ಎಲ್ಲ ಪರಿಶೀಲನೆ ಮಾಡಿದ್ವಿ, ಕ್ರಮ ಕೈಗೊಳ್ತೀವಿ, 100% ಪತ್ತೆ.
ಒಂದೊಂದೇ ಎಕ್ಸ್ಟ್ರಾ ಕಂಪ್ಲೇಂಟ್ ಅಣ್ಣ ತಮ್ಮಂದ್ರಾದ್ರೂ ಕೂಡ ಬೇರೆ ಬೇರೆ ಜಮೀನಲ್ಲಿ ಆದಾಗ ಬೇರೆ ಬೇರೆ FIR ಬರುತ್ತೆ.
ಕಾನೂನಲ್ಲಿ ಅನುಮತಿ ತಗೊಂಡು ಧರಣಿ ಮಾಡ್ತೀನಿ ಅಂದ್ರೆ ನಾವು ರೆಡಿ ಆಗ್ತಾ ಇದ್ವಿ. ನೀವು ಅರ್ಥ ಮಾಡ್ಕೊಂಡು ಹೇಳ್ದೆ ಕೇಳ್ದೆ ಬಂದು ಈ ಕಡೆ ಕೂತ್ಕೊಳ್ಳೋದು ತಪ್ಪು.
ಧರಣಿ ಅಲ್ಲ ಸರ್, ನಾವು ಮಾಡ್ತಾ ಇರೋದು.
ಮತ್ತಿನ್ನೇನು?
ಒಳಗಡೆ ನ್ಯಾಯ ಸಿಗ್ಲಿಲ್ಲ, ಅದಕ್ಕೆ ಕೂತ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರೋದು.
ಒಳಗಡೆ ನಿಮ್ಗೋಸ್ಕರ
ಒಳಗಡೆ ಬಂದು ಕೇಳೋದು ಅದು. ಇದು ಧರಣಿನೇ
ಒಳಗಡೆ ಕೂತ್ಕೊಂಡು ಅಲ್ಲಿ ಇದು ಸಿಗ್ಲಿಲ್ಲ, ನೆನ್ನೆ ಎಲ್ಲ ಮೊನ್ನೆ 3 ದಿವಸದಿಂದ.
ಏನ್ ಸಿಕ್ಕಿಲ್ಲ?
ಅದಕ್ಕೆ ಇದು ನಮ್ಗೆ ನಮ್ಮ ಹಕ್ಕುಗಳು ಏನಿದೆ ಅದು ಸಿಗ್ಲಿಲ್ಲ. ರಾಜ್ಯದಲ್ಲಿ ಏನ್ ಸರ್ ಸ್ಪೆಷಲ್ ಏನ್ ಸರ್? ನಾವು ಚಿಕ್ಕಬಳ್ಳಾಪುರ ಜಿಲ್ಲೆದು ಶ್ರೀಗಂಧದ್ದು ಇಡೀ ರಾಜ್ಯದಲ್ಲಿ ಶಬಾಷ್ಗಿರಿ ತಗೊಂಡಿದ್ದಂತ ಜಿಲ್ಲೆ. ಇವತ್ತು ನಾವು ಏನಕ್ಕಾದ್ರೂ ಉಳಿದ್ವಿ ಅಂತ ಹೇಳಿ ಇಲ್ಲಿ ನೋಡಿದ್ರು ಕಳ್ತನಗಳಾಗ್ತಾ ಇದೆ.
ನಾನೇನ್ ಹೇಳ್ತೀನಿ ಅರ್ಥ
ಸ್ಟೇಷನ್ ಕಂಪ್ಲೇಂಟ್ ಎತ್ಕೊಂಡ್ಬಂದ್ರು ತಗೊಳ್ಳೋದು, ಅದನ್ನ ಜವಾಬ್ದಾರಿಯನ್ನ ನೀವು ತಗೊಂಡು ಮೂರು FIR ಹಾಕಿದ್ರೆ ನಮ್ಗೆ ಅನುಕೂಲ ಇರೋದು ಅದು. ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ.
ಮಾತಾಡೋಣ ಅಂತ.
ಮೂರು ಹಾಕಿದ್ರೆ ತೊಂದರೆ
ಅದನ್ನೇ ಮಾತಾಡೋಣ ಅಂತ ಕರಿತಾ ಇದ್ದೀನಿ.
ಶ್ರೀನಿವಾಸ ರೆಡ್ಡಿ ಅಂತೇಳಿ ಶ್ರೀಗಂಧ ಬೆಳೆಗಾರರಾಗಿದ್ದೀವಿ. ಇವತ್ತು ಚಿಂತಾಮಣಿ ಟೌನ್ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಹತ್ರ ಮೊನ್ನೆ ರಾತ್ರಿ ಆಗಿರ್ತಕ್ಕಂಥ ಕಳ್ತನದ ಬಗ್ಗೆ ಮೂರು ರೈತರ ತೋಟದಲ್ಲಿ ಕಳ್ತನ ಆಗಿರುತ್ತೆ. ಅದನ್ನು ಸೇರಿ ಮೂರೂ ಜನದ ರೈತರದನ್ನು ಸೇರಿ ಒಂದೇ FIR ಮಾಡಿದರು. ಮೂರು FIR ಮಾಡಿ ಅಂತೇಳಿ ಅವ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರೇನು ಕಾನೂನಿಗೆ ತೊಂದರೆ ಆಗುತ್ತೆ, ವಿಚಾರಿಸ್ಬಿಟ್ಟು ನಾಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಳೆವರೆಗೂ ನಾವು ಟೈಮ್ ತೊಗೊಂಡ್ವಿ. ನಾಳೆ ಏನಾದರೂ ಮೂರು FIR ಕೊಡಲಿಲ್ಲ ಅಂತಂದರೆ ಬುಧವಾರ ಒಂದು ಧರಣಿ SP office ಹತ್ರ ಇಟ್ಕೋಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಈಗ ಯಾಕೆ ಅಂದರೆ ಈಗ ಪಕ್ಕದ ಬಟ್ಲಪಲ್ಲಿ ಪೊಲೀಸ್ ಲಿಮಿಟಲ್ಲಿ ನಿರಂತರವಾಗಿ 8 ದಿವಸದಿಂದ ಒಂದು ತೋಟ ಬಿಟ್ಟು ಒಂದು ತೋಟ ಬಿಟ್ಟು ಒಂದು ಆರು ತೋಟದಲ್ಲಿ ಕಂಟಿನ್ಯೂಸ್ ಆಗಿ 150 ಮರ ಕಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಂಶಯ ನಮ್ಗೆ ಬಂದಿದೆ. ಇದಾಗಬಾರ್ದು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಂತೇಳಿ ಮುಂಜಾಗ್ರತೆ ಕ್ರಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ಒಂದಾಗಿದೆ, ನಾಳೆನೂ ಇಲ್ಲಿ ಆಗ್ತದೆ ಆಗ್ತದೆ ಅನ್ನೋದಕ್ಕೆ ನಾವು ಮುಂಚಿತವಾಗಿ ನಿಮ್ಗೆ ಗಮನ ಕೊಡ್ತಾ ಇದ್ವಿ. ಇದು ಆಗದೇ ಇರೋದಕ್ಕೆ ನೀವು ಏನು ಕ್ರಮ ತೊಗೊಂತೀರಾ ಅಂತೇಳಿ ಕೇಳಲಿಕ್ಕೆ ಬಂದಿದ್ದೀವಿ ಇವತ್ತಿಗೆ. ಅವ್ರು ಏನಾದರೂ ನಿರ್ಧಾರ ತಗೊಳ್ಳಿಲ್ಲ ಅಂತ ಪಕ್ಷದಲ್ಲಿ ದೊಡ್ಡ ಹಂತದಲ್ಲಿ ನಾವು ಇದನ್ನು ಧರಣಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಆಗ್ತಾಯಿದ್ದೀವಿ.